ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ದೇವರ ಮೇಲೆ ಭರವಸೆ ಇಟ್ಟು ಬದುಕುತ್ತಿರುವ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಒಂದು ಹೊಸ ದಾರಿಯನ್ನು ತೋರಿಸಲಿದೆ. ಇಂದು ಸಾಯಿಬಾಬಾ ಅವರು ನಿಮ್ಮ ಮನೆ ದೇವರ ಮೂಲಕ ಕೆಲವು ವಿಶೇಷ ಮುನ್ಸೂಚನೆಗಳನ್ನು ನೀಡುತ್ತಿದ್ದಾರೆ. ಈ ಸಂದೇಶವನ್ನು ಪೂರ್ತಿಯಾಗಿ ಕೇಳಿ, ಯಾಕೆಂದರೆ ಇದರಲ್ಲಿ ನಿಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರ ಅಡಗಿದೆ. ನಿಮ್ಮ ಜೀವನದಲ್ಲಿ ಸಾಲದ ಸಮಸ್ಯೆ ಕಾಡುತ್ತಿದೆಯೇ ಅಥವಾ ಅಂದುಕೊಂಡ ಕೆಲಸಗಳು ಅರ್ಧಕ್ಕೆ ನಿಲ್ಲುತ್ತಿವೆಯೇ? ನಾವೆಲ್ಲರೂ ದೇವರಿಗೆ ಹರಕೆ ಹೊರುತ್ತೇವೆ, ಆದರೆ ಕೆಲವೊಮ್ಮೆ ಸಂಸಾರದ ಜಂಜಾಟದಲ್ಲಿ ಅದನ್ನು ಮರೆತು ಬಿಡುತ್ತೇವೆ. ಇಂದು ಬಾಬಾ ಅವರು ನಿಮ್ಮ ಮನೆ ದೇವರ ಮೂಲಕ ಅಂತಹದ್ದೇ ಒಂದು ನೆನಪೋಲೆಯನ್ನು ಕಳುಹಿಸಿದ್ದಾರೆ. ಹಾಗಾದರೆ ಈ ಸಂದೇಶ ನಿಮಗಾಗಿ. ಈ ಸಂದೇಶದಲ್ಲಿ ಅಂತಹ ಗುಟ್ಟು ಏನು ಅಡಗಿದೆ, ನಿಮ್ಮ ಮನೆ ದೇವರು ಏನು ಮುನ್ಸೂಚನೆ ನೀಡಲು ಹೊರಟಿದ್ದಾರೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ಬಾಬಾ ಹೇಳುತ್ತಾರೆ, ನಿಮ್ಮ ಕಷ್ಟದ ದಿನಗಳು ಮುಗಿಯುವ ಸಮಯ ಹತ್ತಿರದಲ್ಲಿದೆ. ಕಳೆದ 8 ತಿಂಗಳ ಮಾನಸಿಕ ನೋವು ಮತ್ತು ನೆಗೆಟಿವ್ ಆಲೋಚನೆಗಳಿಂದ ಈಗ ವಿಶ್ರಾಂತಿ ಸಿಗಲಿದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ದೇವಿಯ ಮುನ್ಸೂಚನೆ: ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ಸಂದರ್ಭಗಳು ಎದುರಾಗಬಹುದು. ಅಂತಹ ಸಮಯದಲ್ಲಿ ವಾದ ಮಾಡಬೇಡಿ. ಬಾಬಾ ಅವರು ದ್ವಾರಕಾಮಾಯಿಯಲ್ಲಿ ಮೌನವಾಗಿ ಎಲ್ಲವನ್ನೂ ಸಹಿಸಿದಂತೆ ನೀವು ಕೂಡ ಮೌನವಾಗಿ ದೇವಿಗೆ ಶರಣಾಗಿ. ಬಾಬಾ ನೀಡುವ ಸಲಹೆ ಏನೆಂದರೆ, ಎಲ್ಲರನ್ನೂ ಅತಿಯಾಗಿ ನಂಬಬೇಡಿ, ನಿಮ್ಮ ಅಂತರಂಗದ ಭಕ್ತಿಯನ್ನು ಗುಪ್ತವಾಗಿಡಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಇದಕ್ಕೆ ಪರಿಹಾರ ಏನನ್ನು ಸೂಚಿಸ್ತಿದ್ದಾರೆ ಅಂತಂದರೆ, ಮಂಗಳವಾರ ಅಥವಾ ಶುಕ್ರವಾರ ದೇವಿಯ ದರ್ಶನ ಮಾಡಿ. ಅಂದರೆ ನಿಮ್ಮ ಮನೆ ದೇವಿಯ ದರ್ಶನ ಮಾಡಿ ಓಂ ಶ್ರೀ ಕುಲದೇವತಾಯೈ ನಮಃ ಅಂತೇಳಿ ಜಪಾನಾದ್ರೂ ಮಾಡಿ, ಅಥವಾ ನಿಮ್ಮ ಮನೆ ದೇವರ ಹೆಸರು ಗೊತ್ತಿತ್ತಂದ್ರೆ ಅದೇ ದೇವಿಯ ಹೆಸರ ನೀವು ಜಪ ಮಾಡಿ 108 ಬಾರಿ. ಈ ಅಷ್ಟೋತ್ತರವನ್ನು ನೀವು ಪಠಿಸುವುದರಿಂದ ನಿಮಗೆ ರಕ್ಷಾ ಕವಚ ಸಿಗಲಿದೆ. ಅದರಿಂದ ನಿಮಗೆ ಪ್ರೊಟೆಕ್ಷನ್ ಅನ್ನೋದು ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮುಂದಿನ 8 ವಾರಗಳಲ್ಲಿ ಬಾಬಾ ಅವರ ಕೃಪೆಯಿಂದ, ಮಾತೆ ನಿಮ್ಮ ಮನೆ ದೇವಿಯ ಕೃಪೆಯಿಂದ ಸ್ಥಗಿತಗೊಂಡ ಕೆಲಸಗಳು ವೇಗ ಪಡೆದು ಹಣಕಾಸಿನ ಮುಗ್ಗಟ್ಟು ದೂರವಾಗುತ್ತದೆ ಹಾಗೂ ನಿಮ್ಮ ಇಷ್ಟಾರ್ಥಗಳು ಈಡೇರಲು ಪ್ರಾರಂಭವಾಗುತ್ತದೆ. ನಿಮ್ಮ ಹಣೆ ಬರದ ಕಷ್ಟದ ಭಾಗ ಈಗ ಮುಗಿದಿದೆ ಎಂಬುದು ಬಾಬಾ ಅವರ ಅಭಯವಾಣಿ. ಈಗ ನಿಮಗೆ ಒಂದು ಜಡ್ಜ್ಮೆಂಟ್ನ ಕೊಡೋದಕ್ಕೆ ಹೊರಟಿದ್ದಾರೆ. ಅಂದರೆ ನಿಮಗೆ ನ್ಯಾಯನ ಕೊಡೋದಕ್ಕೆ, ನಿಮ್ಮ ಹಿಂದಿನ ಕರ್ಮಗಳ ಋಣನ ತೀರ್ಸೋದಕ್ಕೆ ಬಾಬಾರವರು ಮಾತೆ ದೇವಿಯವರು ಹೊರಟಿದ್ದಾರೆ. ಇದು ನಿಮ್ಮ ಜೀವನದ ಹೊಸ ಅಧ್ಯಾಯ ಅಥವಾ ಮರುಜನ್ಮ. ಹಳೆಯ ನೋವುಗಳನ್ನು ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ಮುಂದೆ ಸಾಗಬೇಕಾಗಿದೆ. ನಿಮ್ಮ ಗುರಿಯ ಮೇಲೆ ಮಾತ್ರ ದೃಷ್ಟಿ ಇರಲಿ. ಸಣ್ಣ ಪುಟ್ಟ ಸುಖಗಳಲ್ಲೇ ಸಂತೋಷವನ್ನು ಹುಡುಕಿ. ನಿಮ್ಮ ಕುಟುಂಬ ಮತ್ತು ಆರೋಗ್ಯದ ಬಗ್ಗೆ ಕೃತಜ್ಞತೆ ಇರಲಿ. ನಕಾರಾತ್ಮಕ ವ್ಯಕ್ತಿಗಳಿಂದ ದೂರವಿರಿ. ಬಾಬಾ ನಿಮ್ಮನ್ನು ದಾರಿ ತಪ್ಪದಂತೆ ನೋಡಿಕೊಳ್ಳುತ್ತಾರೆ. ಸರಿಯಾದ ದಾರಿ ತಿಳಿಯದಿದ್ದಾಗ ಗುರುಗಳ ಅಥವಾ ಅನುಭವಿಗಳ ಸಲಹೆ ಪಡೆಯಲು ಸಂಕೋಚ ಪಡಬೇಡಿ.
ಹಿರಿಯರ ಅಥವಾ ಚಿಕ್ಕ ಮಕ್ಕಳೇ ಆಗಿರಲಿ, ಯಾರೇ ಆಗಿರಲಿ, ಅವರು ಕೊಡ್ತಕ್ಕಂತಹ ಅಡ್ವೈಸ್ನ ನೀವು ಅರ್ಥ ಮಾಡಿಕೊಂಡು ನೀವು ಮುಂದುವರೆದ್ರಿ ಅಂತಂದ್ರೆ ನಿಮ್ಮ ಅರ್ಧಕ್ಕರ್ಧ ಸಮಸ್ಯೆಗಳು ನಿಮಗೆ ಪರಿಹಾರ ಆಗುತ್ತೆ ಅಂತ ಇಲ್ಲಿ ತಿಳಿಸ್ತಿದ್ದಾರೆ. ಜೂನ್ ಜುಲೈರ ಹೊತ್ತಿಗೆ ಬಾಬಾ ಅವರು ಪವಾಡದಂತೆ ನಿಮ್ಮ ಜೀವನದಲ್ಲಿ ಕಲ್ಪನಾತೀತ ಬದಲಾವಣೆಗಳನ್ನು ಸಂಭವಿಸಲಿವೆ. ಅದೃಷ್ಟದ ಬಾಗಿಲು ತೆರೆಯುತ್ತದೆ. ನಿನ್ನ ಭಾರವನ್ನು ನನ್ನ ಮೇಲೆ ಹಾಕು, ನಾನು ಅದನ್ನು ಹೊರುತ್ತೇನೆ. ನಿನ್ನ ಮನೆ ದೇವರ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ. ನಿಮ್ಮ ಮನೆ ದೇವರು ಇನ್ನೂ ಕೆಲವು ಮುನ್ಸೂಚನೆಯನ್ನು ನೀಡುತ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ ಎದುರಾಗುತ್ತಿರುವ ಅಡೆತಡೆಗಳಿಗೆ ಮುಖ್ಯ ಕಾರಣಗಳನ್ನು ಎತ್ತಿ ತೋರಿಸುತ್ತವೆ. ಸಾಯಿಬಾಬಾ ಅವರ ಮಾರ್ಗದರ್ಶನದಂತೆ ಭಗವಂತನಿಗೆ ನೀಡಿದ ಭರವಸೆಯನ್ನು ಈಡೇರಿಸದಿರುವುದೇ ಅಥವಾ ಹರಕೆಯನ್ನು ಮರೆತಿರುವುದು ನಿಮ್ಮ ಪ್ರಗತಿಯನ್ನು ಕುಂಠಿತಗೊಳಿಸಬಹುದಾಗಿದೆ. ಅಂದರೆ ನೀವು ಯಾವುದೋ ಒಂದು ಹರಕೆಯನ್ನು ಹೊತ್ಕೊಂಡಿದ್ದೀರಿ, ಅದನ್ನು ನೀವು ತೀರ್ಸಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಣದ ವಿಷಯದಲ್ಲಿ ನಿರ್ಲಕ್ಷ್ಯ ಮತ್ತು ಸಾಲದ ಸಮಸ್ಯೆ. ದೇವಿಯು ನಿಮಗೆ ಮೊದಲೇ ಹಣಕಾಸಿನ ಬಗ್ಗೆ ಕೆಲವು ಸೂಚನೆಗಳನ್ನು ನೀಡಿದ್ದರು. ಆದರೆ ನೀವು ಅದನ್ನು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷಿಸಿದ್ದೀರಿ. ಈ ನಿರ್ಲಕ್ಷ್ಯದ ಫಲವೇ ಸದ್ಯದ ಸಾಲದ ಸುಳಿ. ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡುವುದು ಅಥವಾ ದೈವಿಕ ಸೂಚನೆಗಳನ್ನು ಗಾಳಿಗೆ ತೂರಿದ್ದರಿಂದ ಈ ಆರ್ಥಿಕ ಸಂಕಷ್ಟ ಎದುರಾಗಿದೆ ಅಂತ ಇಲ್ಲಿ ತಿಳಿಸುತ್ತಿದ್ದಾರೆ. ಕುಟುಂಬದವರನ್ನು ಅಥವಾ ಸಂಬಂಧಿಕರನ್ನು ಕರೆದುಕೊಂಡು ಮನೆ ದೇವರಿಗೆ ಬರ್ತೀನಿ ಎಂದು ನೀವು ಸಂಕಲ್ಪ ಮಾಡಿದ್ದೀರಿ. ಆದರೆ ಯಾವುದೋ ಕಾರಣಕ್ಕೆ ಅದನ್ನು ಮುಂದೂಡುತ್ತಾ ಬಂದಿದ್ದೀರಿ. ನಿಮ್ಮ ಮನೆ ದೇವರು ನಿಮ್ಮಿಂದ ಹಣವನ್ನಲ್ಲ, ನಿಮ್ಮ ಭಕ್ತಿ ಮತ್ತು ಕೊಟ್ಟ ಮಾತಿನ ಪಾಲನೆಯನ್ನು ನಿರೀಕ್ಷಿಸುತ್ತಿದ್ದಾರೆ. ಈ ಭೇಟಿಯನ್ನು ಶೀಘ್ರವೇ ಪೂರೈಸಿ. ಇದರಿಂದ ನಿಮಗೆ ಏನು ಡಿಲೇ ಆಗ್ತಿದೆಯೋ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಥವಾ ನಿಮ್ಮ ಆರೋಗ್ಯದಲ್ಲಿ ಏನೇ ಏರುಪೇರು ಆಗ್ತಿದ್ರು, ನೀವು ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಹರಕೆನ ಹೊತ್ಕೊಂಡಿದ್ರು ಅದನ್ನ ಬಗೆಹರಿಸ್ರಿ. ನೀವು ಅದನ್ನ ಸಾಲ್ವ್ ಮಾಡ್ಕೊಂಡ್ರಿ ಅಂದ್ರೆ, ಹೋಗಿ ಬಂದ್ರಿ ಅಂದ್ರೆ, ತಾಯಿನ ಭೇಟಿಯಾಗಿ ಬಂದ್ರಿ ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಏನ್ ಸಮಸ್ಯೆ ಕಾಡ್ತಿದೆಯೋ ಅದು ಕ್ಲಿಯರ್ ಆಗುತ್ತೆ. ನಿಮ್ಮ ಸಂಗಾತಿ ಅಥವಾ ಗಂಡ ಅಥವಾ ಹೆಂಡತಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಈಗ ಅನಿವಾರ್ಯವಾಗಿದೆ. ಮನೆ ದೇವರ ಕೋಪ ಅಥವಾ ನಿರ್ಲಕ್ಷ್ಯದ ಪರಿಣಾಮವಾಗಿ ಮನೆಯ ಸದಸ್ಯರ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಇರುತ್ತದೆ. ಇದನ್ನು ತಡೆಯಲು ದೇವಿಯ ಬಳಿ ಕ್ಷಮೆ ಕೇಳಿ. ನೀವು ಮಾತೆಗೆ ಶರಣಾಗಿ ನಿಮ್ಮ ಮನೆ ದೇವಿಗೆ ನೀವು ಕ್ಷಮೆ ಕೇಳೋದ್ರಿಂದ ಆರೋಗ್ಯದಲ್ಲಿ ಏನು ಸಮಸ್ಯೆಗಳಿದ್ರೂ ಸುಧಾರಿಸುತ್ತೆ. ನೀವು ಮಾತು ಕೊಟ್ಟಂತೆ ಮಾತಿಗೆ ನಿಂತಿಲ್ಲ, ಹಾಗಾಗಿ ಈ ಒಂದು ಕಷ್ಟಗಳು ಎದುರಾಗ್ತಾ ಇರೋದು ಅಂತ ಇಲ್ಲಿ ತಿಳಿಸ್ತಿದ್ದಾರೆ.
ಮಗು ಹುಟ್ಟಿದ ಮೇಲೆ ಹರಕೆ ತೀರಿಸುತ್ತೇನೆ, ದಾನ ಮಾಡುತ್ತೇನೆ ಅಥವಾ ಮನೆಯಲ್ಲಿ ದೇವಿಯ ಹೆಸರಲ್ಲಿ ಊಟ ಹಾಕಿಸುತ್ತೇನೆ ಎಂದು ಸಂಕಲ್ಪ ಮಾಡಿಕೊಂಡಿದ್ದೀರಿ ಹಾಗೂ ಹೇಳಿಕೊಂಡಿದ್ದೀರಿ. ಬಹುಶಃ ನೀವು ಇದನ್ನು ಮರೆತಿದ್ದೀರಿ ಅಥವಾ ಈಡೇರಿಸಿಲ್ಲ. ಹರಕೆ ಎನ್ನುವುದು ದೇವರಿಗೆ ನಾವು ಕೊಡುವ ಮಾತು. ಅದನ್ನು ಬಾಕಿ ಇಟ್ಟುಕೊಂಡರೆ ಅದು ದೋಷವಾಗಿ ಪರಿಣಮಿಸುತ್ತದೆ. ಅದನ್ನು ನೀವು ಬಾಕಿ ಇಟ್ಟುಕೊಂಡರೆ ನಿಮಗೆ ಯಾವುದಾದರೂ ರೂಪದಲ್ಲಿ ಈಡೇರಿಸಿಕೊಳ್ಳಲು ಈ ತರ ಸಣ್ಣ ಪುಟ್ಟ ಕಷ್ಟಗಳ ಮೂಲಕ ನಿಮಗೆ ಸೂಚನೆಯನ್ನು ತೋರಿಸುತ್ತಾ ಹೋಗುತ್ತದೆ. ಅದನ್ನು ನೀವು ನೆನಪು ಮಾಡಿಕೊಂಡು ಆ ಹರಕೆಗಳನ್ನು ಕೊಟ್ಟ ಮಾತನ್ನು ಪೂರೈಸಿಕೊಳ್ಳಬೇಕು ಅನ್ನುವುದೇ ಸೂಚನೆಯಾಗಿದೆ ಹೊರತು ದೇವರಿಗೆ ಯಾವುದೇ ಕಷ್ಟವನ್ನು ಕೊಡಬೇಕು ಎಂಬುದು ಇಚ್ಛೆ ಆಗಿರುವುದಿಲ್ಲ. ನಮ್ಮ ಕಷ್ಟಗಳನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಇರೋದು, ಕೊಟ್ಟ ಮಾತಿನಂತೆ ನಡೆದೇ ಇರೋದಕ್ಕೆ ಇದೇ ಕಾರಣಕ್ಕೆ. ಕೊಟ್ಟ ಮಾತಿನಂತೆ ನೀವು ನಡೆದುಕೊಂಡಿಲ್ಲ, ಹಾಗಾಗಿ ಈ ರೀತಿಯಾಗಿ ದೇವರುಗಳು ಸೂಚನೆಯಾಗಿ ನೀಡುತ್ತಿದ್ದಾರೆ. ನಿಮ್ಮ ಮಕ್ಕಳಿಗಾಗಿ ಬೇರೆಲ್ಲ ದೇವರುಗಳನ್ನು ಬೇಡುತ್ತಿದ್ದೀರಿ, ಆದರೆ ನಿಮ್ಮ ಸ್ವಂತ ಮನೆ ದೇವರಿಗೆ ಕೊಡಬೇಕಾದ ಗೌರವ ಅಥವಾ ಅಲ್ಲಿನ ಸೇವೆಗಳನ್ನು ಮಾಡುತ್ತಿಲ್ಲ. ಮೂಲವನ್ನು ಬಿಟ್ಟು ಮೇಲೆ ಹೂವು ಹಾಕಿದರೆ ಫಲವಿಲ್ಲ ಎಂಬಂತೆ ನಿಮ್ಮ ಕುಲದೇವತೆಯನ್ನು ಮೊದಲು ಪ್ರಾರ್ಥಿಸಿ, ಬಾಕಿ ಇರುವ ಹರಕೆಗಳನ್ನು ತೀರಿಸಿ. ಈಗ ನೀವು ಮಾಡಬೇಕಾದದ್ದು ಏನು? ಕ್ಷಮಾಪಣೆ. ಮನೆಯಲ್ಲಿ ದೀಪ ಹಚ್ಚಿ ಸಾಯಿಬಾಬಾ ಮತ್ತು ನಿಮ್ಮ ಮನೆ ದೇವರನ್ನು ಪ್ರಾರ್ಥಿಸಿ. ತಿಳಿದೋ ತಿಳಿಯದೋ ಮರೆತು ಹೋದ ನನ್ನೆಲ್ಲ ತಪ್ಪುಗಳನ್ನು ಕ್ಷಮಿಸು ಎಂದು ಮೊದಲು ಪ್ರಾರ್ಥಿಸಿ. ಹರಕೆ ತೀರಿಸುವ ಸಂಕಲ್ಪ. ಶೀಘ್ರದಲ್ಲೇ ಒಂದು ನಿಶ್ಚಿತ ದಿನಾಂಕವನ್ನು ನಿಗದಿಪಡಿಸಿ ಸಂಬಂಧಿಕರ ಜೊತೆ ಹೋಗಿ ದೇವಿಯ ದರ್ಶನ ಮಾಡಿ ಬನ್ನಿ. ಸಂಕಲ್ಪ ಪೂರೈಕೆ. ದೇವಿಯ ಹೆಸರಿನಲ್ಲಿ ದಾನ ಮಾಡುವುದಾಗಿ, ಊಟ ಮಾಡಿಸುವುದಾಗಿ ಏನು ಅಂದುಕೊಂಡಿದ್ದೀರೋ ಅದನ್ನು ಚಿಕ್ಕದಾಗಿ ಆದರೂ ಸರಿ ತಕ್ಷಣವೇ ಪೂರೈಸಿ. ಬಾಬಾ ಅವರ ಅಭಯ. ಸಾಯಿಬಾಬಾ ಹೇಳುವಂತೆ ಸಬೂರಿ ಅಂದರೆ ತಾಳ್ಮೆ ಇರಲಿ. ಮನೆ ದೇವರನ್ನು ಒಲಿಸಿಕೊಂಡರೆ ನಿಮ್ಮ ಜೀವನದ ಎಲ್ಲಾ ಸಾಲದ ಸಮಸ್ಯೆ, ಆರೋಗ್ಯ ಮತ್ತು ಸಂತಾನದ ಸಮಸ್ಯೆಗಳು ತಾವಾಗಿಯೇ ಬಗೆಹರಿಯುತ್ತದೆ. ಅದು ಇನ್ಯಾವುದೇ ಸಮಸ್ಯೆಗಳಾಗಿರಬಹುದು, ಅವು ಕೂಡ ಬಗೆಹರಿಯುತ್ತೆ ಸ್ನೇಹಿತರೆ. ಮನೆ ದೇವರು ನಮ್ಮ ಕುಟುಂಬದ ಅಡಿಪಾಯವಿದ್ದಂತೆ. ನಾವು ದಾರಿ ತಪ್ಪಿದಾಗ ಅಥವಾ ಕೊಟ್ಟ ಮಾತನ್ನು ಮರೆತಾಗ ದೇವರು ನಮಗೆ ಕಷ್ಟ ಕೊಡುತ್ತಿಲ್ಲ, ಬದಲಿಗೆ ಮಗುವೆ ನಿನ್ನ ಮೂಲವನ್ನು ಮರೆಯಬೇಡಿ ಎಂದು ನೆನಪಿಸುತ್ತಿದ್ದಾರೆ ಅಷ್ಟೇ. ತಂದೆ ತಾಯಿ ಮಗುವನ್ನು ತಿದ್ದಲು ಸ್ವಲ್ಪ ಗದರಿಸುವಂತೆ ದೇವರು ನಮ್ಮನ್ನು ಎಚ್ಚರಿಸುತ್ತಾರೆ. ಕೆಲವೊಮ್ಮೆ ಸಾಲ, ಆರೋಗ್ಯ ಅಥವಾ ಮಕ್ಕಳ ಸಮಸ್ಯೆಗಳಂತಹ ಅಡೆತಡೆಗಳು ಬಂದಾಗ ನಾವು ಅಸಹಾಯಕರಾಗುತ್ತೇವೆ. ಈ ಸಮಯದಲ್ಲಿ ನಾವು ದೇವರನ್ನು ಇನ್ನಷ್ಟು ಗಾಢವಾಗಿ ನಂಬುತ್ತೇವೆ. ಬಾಬಾ ಹೇಳುವಂತೆ ಕಷ್ಟಗಳು ನಿಮ್ಮನ್ನು ದೇವರಿಗೆ ಹತ್ತಿರ ಮಾಡುತ್ತವೆ. ಆ ಕಷ್ಟದ ಮೂಲಕವೇ ನೀವು ನಿಮ್ಮ ಮನೆ ದೇವರನ್ನು ನೆನಪಿಸಿಕೊಳ್ಳಲಿ ಎಂಬುದು ವಿಧಿಯ ಆಟವಾಗಿರಬಹುದು. ನೀವು ಹೇಳಿದಂತೆ ಹರಕೆಗಳನ್ನು ತೀರಿಸುವುದು ಅಥವಾ ಮನೆ ದೇವರನ್ನು ಬಿಟ್ಟು ಬೇರೆಲ್ಲೂ ಹುಡುಕುವುದು ನಮ್ಮಲ್ಲಿನ ಶಿಸ್ತು ತಪ್ಪಿರುವುದನ್ನು ತೋರಿಸುತ್ತದೆ.
ದೇವರು ನಿಮ್ಮಿಂದ ದೊಡ್ಡ ದೊಡ್ಡ ಕಾಣಿಕೆಗಳನ್ನು ಬಯಸುವುದಿಲ್ಲ, ಬದಲಿಗೆ ನೀವು ಕೊಟ್ಟ ಮಾತಿಗೆ ಬದ್ಧರಾಗಿರಲಿ ಎಂದು ಬಯಸುತ್ತಾರೆ. ನಿಮ್ಮ ಮನೆ ದೇವರು ನಿಮ್ಮ ಮನೆಗೆ ಕಾವಲುಗಾರನಿದ್ದಂತೆ. ಸಾಲ ಅಥವಾ ಅನಾರೋಗ್ಯದ ಮುನ್ಸೂಚನೆ ನೀಡುತ್ತಿದ್ದಾರೆ ಎಂದರೆ ನೀವು ಎಲ್ಲಿ ತಪ್ಪು ಮಾಡಿದ್ದೀರಿ ಎಂಬುದನ್ನು ಸರಿಪಡಿಸಿಕೊಳ್ಳಲು ಒಂದು ಅವಕಾಶ ನೀಡಿದ್ದಾರೆ ಎಂದರ್ಥ. ನೀವು 100 ಹೆಜ್ಜೆ ದೂರ ಹೋದರೂ ನಿನ್ನ ಕುಲದೇವತೆ ನಿನ್ನನ್ನು ಬಿಡುವುದಿಲ್ಲ. ಭಕ್ತಿ ಮತ್ತು ತಾಳ್ಮೆಯಿಂದ, ಅಂದರೆ ಶ್ರದ್ಧಾ ಮತ್ತು ಸಬೂರಿಯಿಂದ ನಿನ್ನ ಮನೆ ದೇವರನ್ನು ಪ್ರಾರ್ಥಿಸು. ಅಲ್ಲಿ ಯಾವುದೇ ಕಷ್ಟವೂ ಉಳಿಯುವುದಿಲ್ಲ. ಮನಸ್ಸಿನಲ್ಲಿ ಯಾವುದೇ ಭಯ ಇಟ್ಟುಕೊಳ್ಳಬೇಡಿ. ದೇವರು ಕಷ್ಟ ಕೊಡುತ್ತಿದ್ದಾನೆ ಎಂದು ಹೆದರುವ ಬದಲು ನನ್ನಿಂದ ತಪ್ಪಾಗಿದೆ, ದಾರಿ ತೋರಿಸು ಎಂದು ಸಣ್ಣದೊಂದು ನಮಸ್ಕಾರ ಮಾಡಿ. ನಿಮ್ಮ ಭಕ್ತಿ ಸರಿಯಾದ ಹಾದಿಯಲ್ಲಿದ್ದರೆ ಸಾಲವು ತೀರುತ್ತದೆ, ಸಂತಾನ ಭಾಗ್ಯವೂ ಒಲಿಯುತ್ತದೆ, ಸಕಲ ಕಷ್ಟಗಳು ಸಕಲ ದರಿದ್ರವು ತೊಲಗಿ ನಿಮಗೆ ಏಳಿಗೆಯುಂಟಾಗುತ್ತದೆ. ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿಯು ನೆಲೆಯೂರುತ್ತಾಳೆ. ನಿಮ್ಮ ಮನೆ ದೇವರ ಹೆಸರನ್ನು ಸ್ಮರಿಸುತ್ತಾ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಓಂ ಶ್ರೀ ಕುಲದೇವತಾಯ ನಮಃ, ಓಂ ಶ್ರೀ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ. ನಿಮ್ಮ ಮನೆ ದೇವರಿಗೆ ಪ್ರಾರ್ಥಿಸುವುದು ಹೇಗೆ? ನನ್ನ ಕುಲದೈವವೇ ಮತ್ತು ಪ್ರೀತಿಯ ಸಾಯಿ ತಂದೆಯೇ, ತಿಳಿಯದೋ ಅಥವಾ ಮರೆವಿನಿಂದಲೋ ನಾನು ನಿಮಗೆ ಕೊಟ್ಟ ಮಾತನ್ನು, ಅಂದರೆ ಹರಕೆಗಳನ್ನು ಈಡೇರಿಸಲು ತಡವಾಗಿದೆ. ನನ್ನನ್ನು ಕ್ಷಮಿಸು. ನಾನು ಈಗ ನಿನಗೆ ಸಂಪೂರ್ಣವಾಗಿ ಶರಣಾಗಿದ್ದೇನೆ. ಸ್ವಾಮಿ, ಹಣದ ವಿಷಯದಲ್ಲಿ ನಾನು ಮಾಡಿದ ತಪ್ಪುಗಳಿಂದ ಇಂದು ಸಾಲದ ಸುಳಿಗೆ ಸಿಲುಕಿದ್ದೇನೆ. ನನ್ನ ಜೀವನ ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರಾಗಿದೆ. ಮಕ್ಕಳಿಲ್ಲದ ನೋವು ನನ್ನನ್ನು ಕಾಡುತ್ತಿದೆ. ಎಲ್ಲೂ ದಾರಿ ಕಾಣದ ನಾನು ಈಗ ನಿನ್ನ ಪಾದ ಹಿಡಿದಿದ್ದೇನೆ. ನನಗೆ ಸರಿಯಾದ ದಾರಿ ತೋರಿಸು. ನಾನು ಅಂದುಕೊಂಡಂತೆ ಶೀಘ್ರದಲ್ಲೇ ನಿಮ್ಮ ದರ್ಶನಕ್ಕೆ ಬರುತ್ತೇನೆ. ಕುಟುಂಬದವರೊಂದಿಗೆ ಬಂದು ಸೇವೆಯನ್ನು ಸಲ್ಲಿಸುತ್ತೇನೆ. ನಾನು ನೀಡಿದ ಪ್ರತಿಯೊಂದು ಮಾತನ್ನು ಭಕ್ತಿಯಿಂದ ಪೂರೈಸುತ್ತೇನೆ. ನನ್ನ ಭಕ್ತಿಯನ್ನು ಸ್ವೀಕರಿಸು, ನಮಗೆ ಒಳ್ಳೆಯದು ಮಾಡು. ನನಗೆ ನಿನ್ನ ಮೇಲೆ ಶ್ರದ್ಧೆ ಇದೆ, ಫಲಕ್ಕಾಗಿ ಕಾಯುವ ತಾಳ್ಮೆಯೂ ನೀಡು. ನನ್ನ ಮನೆಯ ಕಷ್ಟಗಳನ್ನು ದೂರ ಮಾಡಿ ಸುಖ ಶಾಂತಿಯನ್ನು ಕರುಣಿಸು. ಪ್ರಾರ್ಥನೆ ಮಾಡುವಾಗ ಕಣ್ಣು ಮುಚ್ಚಿ ದೇವರು ನಿಮ್ಮ ಎದುರೇ ಇದ್ದಾರೆ ಎಂದು ಭಾವಿಸಿ. ಪದಗಳಿಗಿಂತ ನಿಮ್ಮ ಭಾವನೆ ಮುಖ್ಯ. ದೇವರು ಕಷ್ಟ ಕೊಡಲು ಇರುವುದಿಲ್ಲ. ಯಾಕೆಂದರೆ ನಮಗೆ ಕಷ್ಟಗಳು ಬಂದಾಗ ನಾವು ದೇವರ ಬಳಿಯೇ ಹೋಗುತ್ತೇವೆ ಹೊರತು ಇನ್ಯಾರ ಬಳಿಯೂ ಹೋಗುವುದಿಲ್ಲ. ಹಾಗಿದ್ದಲ್ಲಿ ನಮಗೆ ದೇವರು ಕಷ್ಟ ಕೊಡಲು ಬಂದಿರುವುದಿಲ್ಲ. ನಮ್ಮ ತಪ್ಪು ಒಪ್ಪುಗಳನ್ನು ತಿದ್ದಿ ನಮ್ಮ ಜೀವನವನ್ನು ಅದ್ಭುತಗೊಳಿಸಲು ಬಂದಿರುತ್ತಾರೆ. ಆ ಸಣ್ಣ ಪುಟ್ಟ ಕಷ್ಟಗಳನ್ನು ನಾವು ದೇವರು ಕೊಡುತ್ತಿದ್ದಾನೆ ಎಂದು ಕುಗ್ಗುವುದಲ್ಲ. ನಿಮ್ಮ ನಂಬಿಕೆಯೇ ನಿಮ್ಮನ್ನು ಕಾಪಾಡುತ್ತದೆ. ಈ ಪ್ರಾರ್ಥನೆ ಮಾಡಿದ ಮೇಲೆ ನಿಮ್ಮ ಮನಸ್ಸಿಗೆ ತುಂಬಾ ಹಗುರವೆನಿಸುತ್ತದೆ. ನಾವೆಲ್ಲರೂ ದೇವರಿಗೆ ಹರಕೆ ಹೊರುತ್ತೇವೆ, ಆದರೆ ಕೆಲವೊಮ್ಮೆ ಸಂಸಾರದ ಜಂಜಾಟದಲ್ಲಿ ಅದನ್ನು ಮರೆತು ಬಿಡುತ್ತೇವೆ. ಇಂದು ಬಾಬಾ ಅವರು ನಿಮ್ಮ ಮನೆ ದೇವರ ಮೂಲಕ ಅಂತಹದೇ ಒಂದು ನೆನಪೋಲೆಯನ್ನು ಕಳಿಸಿದ್ದಾರೆ. ಇದನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾನು ಭಾವಿಸಿದ್ದೇನೆ. ಸ್ನೇಹಿತರೆ, ಇದು ನಿಮಗೆ ನಿಮ್ಮ ಕುಲದೈವ ಹಾಗೂ ಬಾಬರವರು ನೀಡಿರ್ತಕ್ಕಂತಹ ಮುನ್ಸೂಚನೆಯಾಗಿದೆ. ಯಾವುದೇ ವಿಷಯಕ್ಕೆ ನೀವು ಹರಕೆ ಹೊತ್ತುಕೊಂಡು ಮರ್ತಿದ್ರೂ ಸಹಿತ ಈ ವಿಡಿಯೋ ಮೂಲಕ ನೀವು ತಿಳ್ಕೊಂಡಿರ್ತೀರಾ ಅಂತ ಭಾವಿಸಿದ್ದೀನಿ. ಅದನ್ನ ಪೂರ್ಣಗೊಳಿಸಿ ನಿಮ್ಮ ಜೀವನದ ದಾರಿನ ಸುಗಮ ಮಾಡ್ಕೊಳ್ಳಿ. ಕಷ್ಟಗಳಿಂದ ಹೊರಗೆ ಬರೋದಕ್ಕೆ ಇದು ಒಂದು ಸೂಚನೆ. ಈ ಸೂಚನೆನ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಜೀವನ ಅದ್ಭುತವಾಗಿ ಮಾರ್ಪಾಡಾಗುತ್ತದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.